Hello everyone, welcome back to my cooking vlog. ಸ್ವೀಟ್ಗಳಲ್ಲಿ ತುಂಬಾ ಸುಲಭವಾಗಿ ಯಾರು ಬೇಕಾದ್ರೂ ಪರ್ಫೆಕ್ಟಾಗಿ ಮಾಡ್ಬೋದಾದಂಥ ಸಿಹಿ ಅಂತ ಅಂದರೆ ಶಾವಿಗೆ ಪಾಯಸ. ಇವತ್ತು ಸಕ್ಕರೆನೇ ಬಳಸ್ತೇನೆ ನಾನು. ಶಾವಿಗೆ ಪಾಯಸನ ತುಂಬಾ ರುಚಿಕರವಾಗಿ ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಈ ಶಾವಿಗೆ ಪಾಯಸಕ್ಕಂತೂ ಕೇವಲ ಒಂದು ಐದರಿಂದ ಏಳು ನಿಮಿಷ ಸಾಕು ಮಾಡೋದಕ್ಕೆ, ತುಂಬಾ ರುಚಿಕರವಾಗಿರುತ್ತೆ. ಇಲ್ಲಿ ನಾನು ಅರ್ಧ ಲೀಟರ್ ಆಗುವಷ್ಟು ಗಟ್ಟಿ ಹಾಲನ್ನು ಕಾಯ್ಲಿಕ್ಕೆ ಇಡ್ತಾ ಇದ್ದೀನಿ. ಹಾಗೆಯೇ ಇನ್ನೊಂದು ಪ್ಯಾನ್ನಲ್ಲಿ ಒಂದು ಎರಡು ಸ್ಪೂನ್ ಆಗುವಷ್ಟು ತುಪ್ಪ ಹಾಕೋತಾ ಇದ್ದೀನಿ. ತುಪ್ಪನೂ ಏನು ಜಾಸ್ತಿ ಬೇಕಾಗೋದಿಲ್ಲ ಇದಕ್ಕೆ. ಸ್ವಲ್ಪ ದ್ರಾಕ್ಷಿ ಗೋಡಂಬಿ ಹುರಿಲಿಕ್ಕೆ, ಹಾಗೆಯೇ ಇನ್ನೊಂದು ಸ್ವಲ್ಪ ಶಾವಿಗೆನ ಹುರಿಲಿಕ್ಕೆ ಬೇಕಾಗುತ್ತೆ. ಎರಡು ಚಮಚ ಹಾಕ್ತಾಯಿದ್ದೀನಿ ನಾನು. ತುಪ್ಪ ಸ್ವಲ್ಪ ಬಿಸಿ ಆಗ್ತಾಯಿದ್ದ ಹಾಗೆ ಮೊದಲಿಗೆ ಒಂದು ಅರ್ಧ ಹಿಡಿ ಆಗುವಷ್ಟು ಗೋಡಂಬಿ ಸೇರಿಸ್ತಾ ಇದ್ದೀನಿ. ಗೋಡಂಬಿ, ದ್ರಾಕ್ಷಿ ಜೊತೆಗೆ ನೀವು ಪಿಸ್ತಾ, ಬಾದಾಮಿ ಏನು ಬೇಕಾದ್ರೂ ಹಾಕೋಬೋದು. ಇವೆರಡು ಬೇಸಿಕ್ ಡ್ರೈ ನಟ್ಸ್ ಅಲ್ವಾ. ದ್ರಾಕ್ಷಿ ಗೋಡಂಬಿ ಇಲ್ಲದೆ ಹೋದರೆ ಯಾವ ಸ್ವೀಟ್ಸು ಆಗೋದಿಲ್ಲ. ಹಾಗಾಗಿ ನಾನು ದ್ರಾಕ್ಷಿ ಗೋಡಂಬಿ ಹಾಕ್ತಾಯಿದ್ದೀನಿ. ಮೊದಲಿಗೆ ಗೋಡಂಬಿ ಸ್ವಲ್ಪ ಫ್ರೈ ಆಗ್ತಿದ್ದ ಹಾಗೆಯೇ, ಒಂದು ಅರ್ಧ ಪರ್ಸೆಂಟ್ ಫ್ರೈ ಆಗ್ತಾಯಿದ್ದ ಹಾಗೆ ಇದಕ್ಕೆ ಒಂದು ಹಿಡಿ ಆಗುವಷ್ಟು ದ್ರಾಕ್ಷಿನೂ ಸಹ ಹಾಕಿ ಇದನ್ನು ಅಷ್ಟೇ ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದೇ ಪ್ಲೇಟ್ಗೆ ತೆಗೆದಿಟ್ಕೋತಾ ಇದ್ದೀನಿ. ಇದ್ರ ಜೊತೆಗೇ ಬೇಕಾದರೆ ನೀವು ಶಾವಿಗೆನೂ ಹಾಕ್ಕೋಬೋದು. ಬಟ್ ಶಾವಿಗೆ ಸ್ವಲ್ಪ ಫ್ರೈ ಆಗುವಷ್ಟರಲ್ಲಿ ಈ ದ್ರಾಕ್ಷಿ ಎಲ್ಲ ತುಂಬ ಕಪ್ಪಾದಂಗೆ ಆಗಿಬಿಡುತ್ತೆ. ಹಾಗಾಗಿ ನಾನು ಸಪ್ರೇಟ್ ತೆಗೆದಿಟ್ಕೋತಾ ಇದ್ದೀನಿ. ಅದೇ ತುಪ್ಪಕ್ಕೆ ನಾನು ಅರ್ಧ ಕಪ್ ಆಗುವಷ್ಟು ಶಾವಿಗೆ ಹಾಕ್ತಾಯಿದ್ದೀನಿ. ಇದು ಕಾಲು ಕಪ್ ಮೆಷರ್ಮೆಂಟ್. ಸೊ ಎರಡು ಕಪ್ ಹಾಕ್ತಾಯಿದ್ದೀನಿ, ಅರ್ಧ ಕಪ್ ಆಯಿತು. ಅರ್ಧ ಲೀಟರ್ ಹಾಲಿಗೆ ಅರ್ಧ ಕಪ್ ಆಗುವಷ್ಟು ಶಾವಿಗೆ ಕರೆಕ್ಟ್ ಕನ್ಸಿಸ್ಟೆನ್ಸಿ ಕೊಡುತ್ತೆ. ತುಂಬ ಗಟ್ಟಿನೂ ಆಗೋದಿಲ್ಲ, ತುಂಬ ತೆಳು ತೆಳು ನೀರು ಥರನೂ ಇರೋದಿಲ್ಲ. ಖೀರ್ ಆವಾಗ ಚೆನ್ನಾಗಿರುತ್ತೆ. ಶಾವಿಗೆನೂ ಸ್ವಲ್ಪ ಲೋ ಫ್ಲೇಮ್ನಲ್ಲಿ ಹುರ್ಕೋಬೇಕು. ತುಂಬ ಹೈ ಫ್ಲೇಮಲ್ಲಿ ಇಟ್ಬಿಟ್ರೆ ಬೇಗನೆ ಬಣ್ಣ ಬಂದುಬಿಡುತ್ತೆ ಅಷ್ಟೇ, ಅದರ ಹೊರತು ಘಮ ಬಂದಿರೋದಿಲ್ಲ ಶಾವಿಗೆದು. ಇಲ್ಲಿ ನೋಡಿ, ಶಾವಿಗೆ ಹುರಿಯೋ ಅಷ್ಟರಲ್ಲಿ ಈ ಕಡೆ ಹಾಲೂ ಸಹ ಉಕ್ಕು ಬಂದಿದೆ. ಸೊ ಅದನ್ನು ಲೋ ಫ್ಲೇಮ್ ಮಾಡಿ ನಾನು ಸ್ವಲ್ಪ ಹೊತ್ತು ಕುದಿಲಿಕ್ಕೆ ಬಿಡ್ತಾಯಿದ್ದೀನಿ. ಹಾಗೆಯೇ ಅಷ್ಟರಲ್ಲಿ ಈ ಕಡೆ ಶಾವಿಗೆ ಪಾಯಸಕ್ಕೆ ಏಲಕ್ಕಿನೂ ಸಹ ಕುಟ್ಟಿ ರೆಡಿ ಮಾಡಿಟ್ಕೋತಾ ಇದ್ದೀನಿ. ಸೈಡ್ ಬೈ ಸೈಡಲ್ಲೇ ಎಲ್ಲನೂ ಸಹ ರೆಡಿ ಮಾಡ್ಕೊಬಿಡ್ಬೋದು. ಶಾವಿಗೆ ಪಾಯಸ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಇಲ್ಲಿ ಶಾವಿಗೆ ಚೆನ್ನಾಗಿ ಹೊಂಬಣ್ಣ ಟರ್ನ್ ಆಗಿದೆ. ಇವಾಗ ಈ ಹುರಿದಿರೋ ಅಂಥ ಶಾವಿಗೆನ ಬಿಸಿ ಕಮ್ಮಿ ಮಾಡಿ ಲೋ ಫ್ಲೇಮ್ ಮಾಡಿ ಬಿಸಿಗಿಟ್ಟಿದ್ನಲ್ಲ ಹಾಲು, ಅದಕ್ಕೆ ಹಾಕ್ತಾಯಿದ್ದೀನಿ. ಮೊದಲಿಗೆ ಶಾವಿಗೆನ ಬೇಯಿಸ್ಕೋಬೇಕು. ಆನಂತರ ಇದಕ್ಕೆ ನೀವು ಸ್ವೀಟ್ ಏನನ್ನು ಬೇಕಾದ್ರೂ ಹಾಕ್ಕೋಬೋದು. ಶಾವಿಗೆ ಪಾಯಸ ಸ್ವಲ್ಪ ತಣ್ಣಗಾಗ್ತಾ ಆಗ್ತಾ ಗಟ್ಟಿಯಾಗುತ್ತೆ. ಸೊ ಇವಾಗ ನೋಡಿ, ನಿಮಗೆ ಶಾವಿಗೆನೇ ಇಲ್ವೇನೋ ಹಾಲಿನಲ್ಲಿ ಅಂತ ಅನಿಸುತ್ತೆ. ಬಟ್ ಅದು ತಣ್ಣಗಾಗ್ತಾ ಆಗ್ತಾ ಅದು ಅರಳುತ್ತಲ್ವ ಶಾವಿಗೆ, ಆವಾಗ ಪರ್ಫೆಕ್ಟ್ ಅದಕ್ಕೆ ಬಂದಿರುತ್ತೆ. ಮೊದಲಿಗೆ ಶಾವಿಗೆನ ಕರಗಿಸ್ಕೊ I mean ಬೇಯಿಸ್ಕೋಬೇಕು ಚೆನ್ನಾಗಿ. ಶಾವಿಗೆ ಬೆಂದಾದ ನಂತರ ನಾನು ಇದಕ್ಕೆ ಒಂದು ಹಿಡಿ ಆಗುವಷ್ಟು ಪೂರ್ತಿ ಕಲ್ ಸಕ್ಕರೆ, ಕೆಂಪು ಕಲ್ ಸಕ್ಕರೆ ಇರುತ್ತೆ ನೋಡಿ, ಅದನ್ನು ಹಾಕ್ತಾಯಿದ್ದೀನಿ. ಇದು ಟೇಸ್ಟ್ ಚೆನ್ನಾಗಿರುತ್ತೆ, ಹಾಗೆಯೇ ಒಳ್ಳೆ ಕಲರ್ ಕೊಡುತ್ತೆ ಶಾವಿಗೆ ಪಾಯಸಕ್ಕೆ, ತುಂಬಾ ಚೆನ್ನಾಗಿರುತ್ತೆ. ಆ್ಯಂಡ್ ಕಲ್ ಸಕ್ಕರೆ ದೇಹಕ್ಕೆ ತುಂಬಾ ತಂಪು. ನಾರ್ಮಲ್ ಸಕ್ಕರೆ ಹಾಕೋದಕ್ಕಿಂತ ಈ ರೀತಿ ಕಲ್ ಸಕ್ಕರೆ ಹಾಕಿ ಪಾಯಸ ಮಾಡಿ ತುಂಬಾ ಚೆನ್ನಾಗಿರುತ್ತೆ.
ಹಾಗೆಯೇ ಕೊನೆಯಲ್ಲಿ ಕಲ್ಸಕ್ಕರೆ ಎಲ್ಲ ಕರಗಿದ ನಂತರ ನಾನಿಲ್ಲಿ ಎರಡು ಸ್ಪೂನ್ ಆಗುವಷ್ಟು ಸಪ್ಪೆ ಖೋವಾ ತೊಗೊಂಡಿದ್ದೀನಿ. ಹಾಗೆಯೇ ಏಲಕ್ಕಿನ ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನು ಕೊನೆಯಲ್ಲಿ ಹಾಕ್ತಾಯಿದ್ದೀನಿ. ಖೋವಾ ಹಾಕಿ ಜಸ್ಟ್ ಮಿಕ್ಸ್ ಮಾಡಬೇಕಷ್ಟೇ, ಅದೆಲ್ಲ ಸ್ವಲ್ಪ ಕರಗೋ ತನಕ ಏನು ಬೇಡ. ಅದು ಖೋವಾ ಬಾಯಿ ಬಾಯಿಗೆ ಸಿಗ್ತಾಯಿದ್ರೆ ಚೆನ್ನಾಗಿರುತ್ತೆ ತಿಂತಾ ಇರ್ಬೇಕಾದ್ರೆ. ಬಿಸಿನಲ್ಲಿ ಹಾಗೇ ಅದು ಸಹ ಕರ್ಗೋಗುತ್ತೆ. ಖೋವಾ ಮತ್ತು ಏಲಕ್ಕಿ ಪುಡಿ ಹಾಕ್ತಿದ್ದ ಹಾಗೇ ಗೋಡಂಬಿ ದ್ರಾಕ್ಷಿನ ಫ್ರೈ ಮಾಡಿಟ್ಕೊಂಡಿದ್ದಲ್ಲ ನಾನು, ಅದನ್ನು ಸಹ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇಷ್ಟೇ, ತುಂಬಾ ಸುಲಭ ಇದೆ ಮಾಡೋದು. ಒಂದು ಸರ್ವ್ ಮಾಡೋದಕ್ಕಿಂತ ಮುಂಚೆ ಮುಚ್ಚಳನ ಮುಚ್ಚಿ ಒಂದು ಐದು ಹತ್ತು ನಿಮಿಷ ಬಿಟ್ಟು ಆನಂತರ ಸರ್ವ್ ಮಾಡಿ. ಆವಾಗ ಶಾವಿಗೆನೂ ಅರಳ್ಕೊಂಡು ಚೆನ್ನಾಗಿ ಅದ್ರದ್ದು ಫ್ಲೇವರೆಲ್ಲ ಹೀರ್ಕೊಂಡಿರುತ್ತೆ. ನೋಡಿ, ಒಂದು ಫೈವ್ ಮಿನಿಟ್ಸ್ ಆದ ನಂತರ ನಾನಿಲ್ಲಿ ಓಪನ್ ಮಾಡ್ತಾಯಿದ್ದೀನಿ. ಶಾವಿಗೆ ನೋಡಿ, ಮೊದಲು ಶಾವಿಗೆನೇ ಇಲ್ವೇನೋ, ಬರೀ ಹಾಲು ಹಾಲು ಥರ ಇದೆ ಅಂತ ಅನ್ನಿಸ್ತು. ಬಟ್ ಇವಾಗ ನೋಡಿ ಎಷ್ಟು ಶಾವಿಗೆ ಆಗಿದೆ ಅಂತ. ಸೊ ಇದು ಪರ್ಫೆಕ್ಟ್ ಆದ. ಇನ್ನೊಂದು ಸ್ವಲ್ಪ ನೀವು ಗಟ್ಟಿ ಬೇಕು ಅಂದರೆ ಇನ್ನೊಂದು ಸ್ವಲ್ಪ ಶಾವಿಗೆನ ಹಾಕ್ಕೋಬೋದು. ಇನ್ನೊಂದು ಸ್ವಲ್ಪ ತೆಳು ಬೇಕು ಅಂದರೆ ಅರ್ಧ ಕಪ್ ಹಾಕೋ ಬದಲು ಶಾವಿಗೆ ಕಾಲು ಕಪ್ ಮೇಲೆ ಒಂದು ಸ್ಪೂನ್ ಹಾಕಿ ಶಾವಿಗೆನ ನೀವು ಪ್ರಿಪೇರ್ ಮಾಡ್ಕೊಳ್ಳಿ ಖೀರನ್ನ, ತುಂಬಾ ಚೆನ್ನಾಗಿ ಬರುತ್ತೆ ಆವಾಗ. ಸೊ ಇದು ಪರ್ಫೆಕ್ಟ್ ಆಗಿದೆ ಕನ್ಸಿಸ್ಟೆನ್ಸಿ. ಇನ್ನು ತುಂಬ ತಣ್ಣಗಾದ ನಂತರ ಗಟ್ಟಿನೇ ಆಗೋಯ್ತು ಅಂದರೆ ಇನ್ನೊಂದು ಸ್ವಲ್ಪ ಬಿಸಿ ಹಾಲನ್ನು ಹಾಕಿ ನೀವು ಮಿಕ್ಸ್ ಮಾಡ್ಕೋಬೋದು. ಶಾವಿಗೆ ಪಾಯಸ ಎಲ್ಲ ಸ್ವಲ್ಪ ಬಿಸಿ ಬಿಸಿಲಿ ಕುಡಿಲಿಕ್ಕೆ ಚೆನ್ನಾಗಿರುತ್ತೆ. ತಣ್ಣಗಾದ ನಂತರ ತುಪ್ಪ ಎಲ್ಲ ಹಾಕಿರ್ತೀವಲ್ವ, ಅದೆಲ್ಲ ಸ್ವಲ್ಪ ಗಟ್ಟಿ ಗಟ್ಟಿ ಆದಂಗೆ ಅಷ್ಟು ನನಗಿಷ್ಟ ಆಗಲ್ಲ. ಸೊ ಬಿಸಿ ಬಿಸಿನೇ ನಾನಿಲ್ಲಿ ಮಧ್ಯಾಹ್ನದ ಊಟಕ್ಕೆ ಸರ್ವ್ ಮಾಡ್ತಾಯಿದ್ದೀನಿ. ಬಿಸಿ ಬಿಸಿ ಶಾವಿಗೆ ಪಾಯಸ ನನಗಂತೂ ಸ್ವೀಟ್ಸ್ ಅಂದ್ರೇ ಮೊದಲೇ ಇಷ್ಟ. ಇನ್ನು ಶಾವಿಗೆ ಪಾಯಸ ಕೇಳಬೇಕಾ, ಯಾರಿಗೆ ತಾನೇ ಇಷ್ಟ ಆಗೋದಿಲ್ಲ ಹೇಳಿ? ಹಾಲು ಖೀರು ಎಲ್ಲರಿಗೂ ಇಷ್ಟ ಆಗುತ್ತೆ. ಸೊ ಸಿಂಪಲ್ ಐದು ನಿಮಿಷದ ಒಳಗಡೆ ಯಾವ ರೀತಿ ಮಾಡೋದು ಅಂತ ನಾನಿಲ್ಲಿ ಹೇಳ್ಕೊಟ್ಟಿದ್ದೀನಿ. ನೀವು ಸಹ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ತಿಳಿಸಿ. ಖೋವಾ ಇಲ್ಲಿ ಆಪ್ಷನಲ್, ಬೇಕು ಅಂದರೆ ಹಾಕೋಬೋದು, ಟೇಸ್ಟ್ ಚೆನ್ನಾಗಿ ಕೊಡುತ್ತೆ ಅಂತ ನಾನಿಲ್ಲಿ ಹಾಕಿದ್ದೀನಿ.